ಹಾಂ, ಹೇಳಿ. ಓಂ ಪರಾತ್ಪರ ಪರಾಶಕ್ತಿ.
ಓಂ ಪರಾತ್ಪರ ಪರಾಶಕ್ತಿ.
ಸರ್ವಜ್ಞ.
ಸರ್ವಜ್ಞ.
ಸರ್ವವ್ಯಾಪಿ.
ಸರ್ವವ್ಯಾಪಿ.
ಸರ್ವಶಕ್ತ.
ಸರ್ವಶಕ್ತ.
ಪರಬ್ರಹ್ಮ ಚೈತನ್ಯ ಸ್ವರೂಪಾಯ.
ಪರಬ್ರಹ್ಮ ಚೈತನ್ಯ ಸ್ವರೂಪಾಯ.
ಜಗದ್ಯುತ್ಪತ್ತಿ ಸ್ಥಿತಿ ಪ್ರಳಯಕಾರಕಾಯ.
ಜಗದುತ್ಪತ್ತಿ ಸ್ಥಿತಿ ಪ್ರಳಯಕಾರಕಾಯ.
ಸರ್ವಸಂಕಟಹರಾಯ.
ಸರ್ವಸಂಕಟಹರಾಯ.
ಪ್ರಸೀದ ಪ್ರಸೀದ.
ಪ್ರಸೀದ ಪ್ರಸೀದ.
ಸರ್ವಕೌತುಕಾನ್ ದರ್ಶಯ ದರ್ಶಯ.
ಸರ್ವಕೌತುಕಾನ್ ದರ್ಶಯ ದರ್ಶಯ.
ಸರ್ವತಂತ್ರಾನ್ ಸಿದ್ಧಿನ್ ಕುರು ಕುರು ಸ್ವಾಹ.
ಸರ್ವತಂತ್ರಾನ್ ಸಿದ್ಧಿಂ ಕುರು ಕುರು ಸ್ವಾಹ.
ಸಿದ್ಧಿನ್ ಕುರು ಕುರು ಸ್ವಾಹ. ಇದನ್ನು 108 ಸಲ ಹೇಳಬೇಕು ದಿನನಿತ್ಯದ ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ. ಸಿದ್ಧಿಗಾಗಿ 111 ಸಲದಂತೆ ಒಂದು ಸಲ ಹೇಳಿ, ಗ್ಯಾಪ್ ಆದಮೇಲೆ ಬೇಕಾದಷ್ಟು ಹೇಳ್ಕೊಳ್ಳಿ. ಬಟ್ ಪ್ರಾರಂಭದಲ್ಲಿ 111 ಸಲ ಹೇಳಬೇಕು, ಕನ್ಫ್ಯೂಷನ್ ಮಾಡ್ಕೋಬೇಡಿ, ಗೊತ್ತಾಯ್ತಲ್ಲ?
ಈಗ 108 ಸಲ
ದಿನಾಲೂ ನಿಮ್ಮ ಪರಿಹಾರಕ್ಕಾಗಿ.
11 ಪರಿಹಾರಕ್ಕೆ.
ಹಾಂ, ಇನ್ನು ಸಿದ್ಧಿಗಾಗಿ 1,11,111 ಅದನ್ನು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಯಾವುದು ನಿಮಗೆ ಇಷ್ಟವೋ ಅದನ್ನು ಮಾಡ್ಕೊಳ್ಳಿ. ಈಗ ನಿಮಗೆ ದೀಕ್ಷಾ ಪ್ರಾಪ್ತಿ ಆಯಿತು, ಏನು ಅನ್ನಿಸ್ತು ನಿಮಗೆ?
ಏನೋ ಒಂಥರ ನಿರಾಳ ಆರಾಮ ಅನ್ನಿಸ್ತು. ಎಲ್ಲ ನನ್ನದು ಪರಿಹಾರ ಆಯ್ತನೋ ಅಂತೇಳಿ ಪಾದಕ್ಕೆ ಬಿದ್ದಾಗಂತೂ ಸಂತೋಷ, ಅದು ಏನೇನೋ ಹೇಳಲಿಕ್ಕೆ ಬರದಂಥ ಒಂದು ಅನುಭವ ಪಾದಕ್ಕೆ ಬಿದ್ದಾಗ.
ಎಸ್, ಯಾಕಂದರೆ ಅದು ಒಂದು ಅನುಭವ. ಅದು ಒಳಗಡೆ ಸಾಕಷ್ಟು ನಿಮ್ಗೆ ಹೇಳ್ಬೇಕನ್ಸುತ್ತೆ, ಬಟ್ ಹೇಳಲಿಕ್ಕೆ ಪದಗಳು ಬರೋದಿಲ್ಲ, ಹೌದಲ್ರಿ?
ಹ್ಞೂ ಹ್ಞೂ
ಒಂದು ಅನುಭೂತಿ ಆಯ್ತಲ್ಲ, ಒಂದು ಏನೋ ಶಕ್ತಿ ಬಂದು ಆವರಿಸ್ಕೊಂಡಂಗೆ,
ಹೌದು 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 ಹೌದು. ಹ್ಞೂ
ಒಂದು ಆಧ್ಯಾತ್ಮಿಕ ಅನುಭೂತಿ.
ಅಗದಿ.
ಮತ್ತೆ ವಿಶೇಷ ಅನುಭವ ಏನಾದರೂ ಆಯಿತಾ?
ಏನಿಲ್ಲ, ತನ್ನಿಂತಾನೇ ಕಣ್ಣೀರು ಬಂದವು. ಒಂಥರ ಗದ್ಗದಿತವಾಗಿರ್ತಕ್ಕಂಥ ಧ್ವನಿ, ಸಂತೋಷ, ಅದು ಏನೋ ಹೇಳಲಿಕ್ಕೆ ಆಗೋ ಹಂಗನೇ ಇಲ್ಲ. ಅದು ಪಾದಕ್ಕೆ ಬಿದ್ದಾಗ ಅದು ಏನೋ ಒಂಥರ ಅನುಭವ.
ಆಯಿತು, ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಖಂಡಿತವಾಗಿಯೂ. ಅದು ನಿಮ್ಮ ಮೇಲೆ ಡಿಪೆಂಡ್ ಅದು. ಇದನ್ನು ಈ ಸಾಧನೆಯನ್ನು ಹೇಗೆ ಮಾಡ್ಕೊತೀರಿ ಅನ್ನೋದ್ರ ಮೇಲೆ ನಿಮ್ಮ ಸಮಸ್ಯೆ ಎಷ್ಟು ಬೇಗ ಪರಿಹಾರ ಆಗುತ್ತೆ ಅನ್ನೋ ಸಂಬಂಧ ಇದದು.
ಹ್ಞೂ ಹ್ಞೂ
ಹಾಂ, ನೀವು ಇವತ್ತೇ ಸ್ವಸ್ಥಾನಕ್ಕೆ ಹೋಗಿ ಈ ಸಾಧನೆಯನ್ನು ಮಾಡಿಕೊಳ್ಳಿ.
ಹ್ಞೂ
ಆಮೇಲೆ ನಾಳೆಯಿಂದ 108 ಸಲದಂತೆ 3 ಸಲ ಮಾಡಿಕೊಳ್ಳಿ ಪ್ರಯತ್ನ ಮಾಡಿ.
ಹ್ಞೂ ಹ್ಞೂ
21 ದಿವಸ ಆದಮೇಲೆ ನಾನು ಕೂಡ ನಿಮ್ಮ ಅನುಭವನ ಹಂಚಿಕೊಳ್ಳಿ ಮತ್ತು ಮುಂದಿನ ಸಾಧನ ನಾನು ಹೇಳ್ತೀನಂತ. ಒಳ್ಳೆಯದಾಗಲಿ ನಿಮಗೆ. ಹೋಗಿ ಬನ್ನಿ.
ಭಾಳ ಖುಷಿ ಆಯಿತು. ಬರ್ತೇನೆ ಆದಷ್ಟು ಬೇಗ. ಇಲ್ಲಿ ಬಂದು ಒಂದು 11 days 10 days camp ಮಾಡಿ ಇನ್ನಷ್ಟು ತಮ್ಮಿಂದ ಏನೇನು ತೊಗೊಳ್ಳಿಕ್ಕೆ ಸಾಧ್ಯತೆ ಅದನ್ನೆಲ್ಲ ತೊಗೋತೀನಿ. ಅದನ್ನು ನೀಡಲಿಕ್ಕೆ ತಾವು ಇದ್ದೀರಿ.
Okay, God bless you. ನಮಸ್ತೆ.